ಇನ್ನೇನು ಬೇಸಿಗೆ ಶುರುವಾಗಿದೆ. ದೇಹವನ್ನ ಹೈಡ್ರೇಟ್ ಮಾಡಿಟ್ಕೋಬೇಕು ಅನ್ನೋದು ನಮ್ಮೆಲ್ರಿಗೂ ಗೊತ್ತು. ಅದಕ್ಕಾಗಿ ನಾವು ಹೆಚ್ಚೆಚ್ಚು ನೀರನ್ನ ಕುಡಿತಾ ಇರ್ತೀವಿ. ಆದ್ರೆ ಕೆಲವು ತರಕಾರಿಗಳನ್ನ ಹಾಗೆ ಸೊಪ್ಪುಗಳನ್ನ ಸೇವಿಸೋದ್ರಿಂದಾಗಿ ಕೂಡ ದೇಹವನ್ನ ತಂಪಾಗಿಟ್ಕೋಬಹುದು, ಹಾಗೆ ಹೈಡ್ರೇಟ್ ಮಾಡ್ಕೊಳ್ಬಹುದು. ಅಂತಹ ಹತ್ತು ತರಕಾರಿಗಳ ಬಗ್ಗೆ ಜೊತೆಗೆ ಸೊಪ್ಪುಗಳ ಬಗ್ಗೆ ನಾವಿವತ್ತು ಮಾತಾಡೋಣ ಬನ್ನಿ. ಮೊದಲನೇದು ನೀವೆಲ್ಲ ಊಹಿಸಿದಂತೆ ಸೌತೆಕಾಯಿ. ಹೌದು, ಸೌತೆಕಾಯಿಯಲ್ಲಿ ಸುಮಾರು ತೊಂಬತ್ತು ಪ್ರತಿಶತ ನೀರಿನ ಅಂಶ ಇದೆ. ಇದನ್ನ ನೀವು ಸಲಾಡ್ಗೆ ಸೇರಿಸಬಹುದು, ಹಾಗೆ ಆಹಾರದ ಭಾಗವಾಗಿ ಇದನ್ನ ಸೇವಿಸಬಹುದು. ಇದು ರಿಫ್ರೆಶ್ ಆಗಿರುವಂತಹ ಅನುಭವವನ್ನ ಕೊಡುತ್ತೆ, ಹಾಗೆ ಕಡಿಮೆ ಕ್ಯಾಲೋರಿಗಳನ್ನ ಹೊಂದಿದೆ, ಜೊತೆಗೆ ಆಂಟಿ ಆಕ್ಸಿಡೆಂಟ್ ಕೂಡ ಹೆಚ್ಚಾಗಿರುತ್ತೆ. ಎರಡನೇದು ಲೆಟಿಸ್. ಇದರಲ್ಲಿ ಸುಮಾರು ತೊಂಬತ್ನಾಲ್ಕರಿಂದ ತೊಂಬತ್ತೈದು ಪ್ರತಿಶತ ನೀರಿನ ಅಂಶ ಇರುತ್ತೆ. ಜೊತೆಗೆ ಜೀವಸತ್ವಗಳು, ಖನಿಜಾಂಶಗಳಿಂದ ಸಮೃದ್ಧವಾಗಿದೆ. ನಿರ್ದಿಷ್ಟವಾಗಿ ಕೆಂಪು ಲೆಟಸ್ನಲ್ಲಿ ಹೆಚ್ಚಿನ ಆಂಟಿ ಆಕ್ಸಿಡೆಂಟ್ ಹಾಗೆ ವಿಟಮಿನ್ ಸಿ ಇರುತ್ತೆ. ಇನ್ನು ಟೊಮ್ಯಾಟೊ. ಟೊಮ್ಯಾಟೊದಲ್ಲಿ ಸುಮಾರು ತೊಂಬತ್ತೈದು ಭಾಗ ನೀರಿನ ಅಂಶ ಇರುತ್ತೆ. ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ಹಾಗೆ ಇದು ದೃಷ್ಟಿಯನ್ನ ಸುಧಾರಣೆಗೊಳಿಸುತ್ತೆ. ಜೊತೆಗೆ ಚರ್ಮವನ್ನ ಸೂರ್ಯನ ಹಾನಿಯಿಂದ ರಕ್ಷಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಕುಂಬಳಕಾಯಿ. ಬೇಸಿಗೆಯಲ್ಲಿ ಕುಂಬಳಕಾಯಿ ಜ್ಯೂಸ್ ಅನ್ನ ಸೇವಿಸೋದು ಫೇಮಸ್. ಆದ್ರೆ ಇದನ್ನ ನೀವು ಸಲಾಡ್ಗಳಲ್ಲಿ ಕೂಡ ಸೇರಿಸಿ ಸೇವಿಸಬಹುದು. ಇದು ಹೈಡ್ರೇಟ್ ಮಾಡುತ್ತೆ, ಹಾಗೆ ತೂಕವನ್ನ ಕಡಿಮೆ ಮಾಡಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಪಾಲಕ್ ಸೊಪ್ಪು. ಇದರಲ್ಲಿ ಸುಮಾರು ತೊಂಬತ್ಮೂರು ಪ್ರತಿಶತ ನೀರಿನ ಅಂಶ ಇರುತ್ತೆ. ಜೊತೆಗೆ ಕಬ್ಬಿಣದ ಅಂಶ ಹಾಗೆ ನಾರಿನ ಅಂಶ ಹೆಚ್ಚಾಗಿರುತ್ತೆ. ಇದನ್ನ ಸೇವಿಸೋದ್ರಿಂದಾಗಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಹಾಗೆ ಜೀರ್ಣಕ್ರಿಯೆಯನ್ನ ಇದು ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಅಣಬೆಗಳು ಸುಮಾರು ತೊಂಬತ್ತೆರಡು ಭಾಗ ನೀರಿನ ಅಂಶ ಇದರಲ್ಲಿ ಹೊಂದಿರುತ್ತೆ, ಹಾಗೆ ದೇಹವನ್ನ ಜಲಸಂಚಯನ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ನೀವು ತೂಕವನ್ನ ಕಡಿಮೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಮಶ್ರೂಮ್ ಒಳ್ಳೆಯ ಆಯ್ಕೆ. ಇದರಲ್ಲಿ ಪೊಟ್ಯಾಷಿಯಂ ಹೆಚ್ಚಿರುತ್ತೆ, ಹಾಗೆ ಮೆಗ್ನೀಷಿಯಂ ಕೂಡ ಹೆಚ್ಚಾಗಿ ಇರುತ್ತೆ. ಇನ್ನು ಬ್ರಕೋಲಿ. ಇದರಲ್ಲಿ ಕೂಡ ತೊಂಬತ್ತು ಭಾಗ ನೀರಿನ ಅಂಶ ಇರುತ್ತೆ. ಇದರಲ್ಲಿ ವಿಟಮಿನ್ ಕೆ, ಎ, ಸಿ ಅಂತ ಅಂಶಗಳು ತುಂಬಿರುತ್ತೆ. ಇದರ ಸೇವನೆಯಿಂದಾಗಿ ಜೀರ್ಣಕ್ರಿಯೆ ಸುಧಾರಣೆ ಆಗುತ್ತೆ, ಹಾಗೆ ತೂಕ ನಷ್ಟಕ್ಕೆ ಕೂಡ ಸಹಾಯ ಮಾಡುತ್ತೆ. ಹೀರೆಕಾಯಿಯನ್ನ ಕೂಡ ನೀವು ಈ ಪಟ್ಟಿಯಲ್ಲಿ ಕಾಣಬಹುದು, ಯಾಕಂದ್ರೆ ಇದರಲ್ಲಿ ಕೂಡ ತೊಂಬತ್ತು ಭಾಗ ನೀರಿನ ಅಂಶ ಇರುತ್ತೆ. ಜೊತೆಯಲ್ಲಿ ಪೊಟ್ಯಾಷಿಯಂ ಸಮೃದ್ಧವಾಗಿರುತ್ತೆ. ಇದರ ಸೇವನೆಯಿಂದಾಗಿ ರಕ್ತದೊತ್ತಡವನ್ನ ನಿಯಂತ್ರಿಸಬಹುದು, ಹಾಗೆ ಸ್ನಾಯುಗಳ ಸೆಳೆತವನ್ನ ಕೂಡ ತಪ್ಪಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ಬೆಂಡೆಕಾಯಿ, ಓಕ್ರಾ ಅಂತ ಕೂಡ ಇದನ್ನ ನಾವು ಕರಿತೀವಿ. ಪೊಟ್ಯಾಷಿಯಂ, ವಿಟಮಿನ್ ಸಿ ಹಾಗೆ ಫೈಬರ್ಗಳಿಂದ ತುಂಬಿರುವಂತಹ ಅನೇಕ ಪೌಷ್ಟಿಕಾಂಶಗಳ ಕೇಂದ್ರ ಇದಾಗಿದೆ. ಇದು ದೇಹದಲ್ಲಿನ ನೀರಿನ ಅಂಶವನ್ನ ಸಮತೋಲನ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಜೀರ್ಣಕ್ರಿಯೆಯನ್ನ ಕಾಪಾಡಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ದೊಣ್ಣೆಮೆಣಸು ಅಥವಾ ಬೆಲ್ ಪೆಪ್ಪರ್. ಬೆಲ್ ಪೆಪ್ಪರ್ನಲ್ಲಿ ಸುಮಾರು ತೊಂಬತ್ತೆರಡು ಪರ್ಸೆಂಟ್ ನೀರಿನ ಅಂಶ ಇರುತ್ತೆ. ವಿಟಮಿನ್ ಎ, ಸಿ ಅಲ್ಲಿ ಸಮೃದ್ಧವಾಗಿರುತ್ತೆ. ಇದು ರೋಗ ನಿರೋಧಕ ಶಕ್ತಿಯನ್ನ ಕೂಡ ಹೆಚ್ಚುತ್ತೆ, ಹಾಗೆ ದೇಹಕ್ಕೆ ಬೇಕಾಗಿರುವಂತಹ ನೀರಿನ ಅಂಶವನ್ನ ಕೂಡ ಕೊಡುತ್ತೆ. ಇದ್ರ ಜೊತೆಗೆ ಒಂದು ಬೋನಸ್ ಸಲಹೆ ನಿಮಗಾಗಿ. ನಲ್ಲಿಕಾಯಿ ಒಂದು ಹಣ್ಣಾಗಿದ್ರು ಕೂಡ ನೀರು ಮತ್ತೆ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸೋದಕ್ಕಾಗಿ ಇದನ್ನ ಕೂಡ ಬೇಸಿಗೆಯಲ್ಲಿ ನಿಮ್ಮ ಆಹಾರಕ್ಕೆ ನೀವು ಸೇರಿಸ್ಕೊಂಡು ಸವಿಬಹುದು. ಬೇಸಿಗೆಯಲ್ಲಿ ನೀರಿನ ಅಂಶ ಕಾಪಾಡಿಕೊಳ್ಳೋದಕ್ಕಾಗಿ ತರಕಾರಿಗಳನ್ನಷ್ಟೇ ಅಲ್ಲದೆ ಪ್ರತಿದಿನ ಕನಿಷ್ಠ ಎರಡರಿಂದ ಮೂರು ಲೀಟರ್ ಆದ್ರೂ ನೀರನ್ನ ಕುಡಿಬೇಕಾಗತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.